Anamika ಮಳೆಯಲ್ಲಿ ಕಷ್ಟಪಟ್ಟು ಮನೆಗೆ ಬಂದ ಅವರ ಅತ್ತೆ ಮಾವಂದಿರಿಗೆ mutton biryani ತಯಾರು ಮಾಡ್ತಾ ಇರ್ತಾಳೆ. ಅದನ್ನು ತೆಗೆದುಕೊಂಡು ಬಂದು ಒಂದ್ ಕಡೆ ಇಡ್ತಾಳೆ. ಇಷ್ಟರಲ್ಲಿ ಅವಳ ಸ್ನೇಹಿತೆಯಾದ ಶಾಂತಿ ಅಲ್ಲಿಗೆ ಬರುತ್ತಾಳೆ. ಏನೇ Anamika, ಈ ಮಳೆಯಲ್ಲಿ ಏನೋ ಅಡ್ಗೆ ಮಾಡ್ತಾ ಇದ್ಯಾ? ನಮ್ ಮನೆ ತನಕ ವಾಸನೆ ಬರ್ತಾ ಇದೆ, ಅದಕ್ಕೆ ಇಲ್ಲಿಗೆ ಬಂದೆ. ಏನ್ ಮಾಡಿದ್ಯಾ ನೀನು? ನಮ್ಮ ಅತ್ತೆ ಮಾವಯ್ಯ ಬರಬರದೆ ನಮ್ ಮನೆಗ್ ಬಂದಿದ್ದಾರೆ, ಅದಕ್ಕೆ ಅವರಿಗೆ ನಮ್ಮವರು ಸಿನಿಮಾ ಕರ್ಕೊಂಡು ಹೋಗಿದ್ದಾರೆ. ಅವರು ಬರೋ ಒಳಗೆ mutton biryani ಮಾಡಿದ್ದೀನಿ. ಬ್ರಹ್ಮಾಂಡವಾಗಿದೆ. ನೀನು ಮಾಡುವ ಅಡುಗೆ ಅಂದ್ರೆ ನಿಜಕ್ಕೂ ಕೊಂಕು ಕೂಡ ತೆಗೆಯೋ ಹಾಗಿಲ್ಲ. ಕೂತ್ಕೋ, ಬಡಿಸ್ತೀನಿ, ತಿಂದು ರುಚಿ ನೋಡಿ ಹೇಗಿದೆಯಾ ಹೇಳ್ಬೇಕು. ಹೀಗೇನು ಬೇಡ Anamika, ಸುಮ್ಮನೆ ಮನೆ ಕಡೆ ಹೋಗ್ತಾ ಹೋಗ್ತಾ ಮಾತಾಡ್ಸೋಣ ಅಂತ ಬಂದೆ ಎಂದು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾಂತಿ. ಶಾಂತಿ ಸರಾಸರಿ ತನ್ನ ಮನೆಗೆ ಹೋಗುತ್ತಾಳೆ. ಇನ್ನು ಶಾಂತಿ ಅತ್ತೆಯಾದ ಕಾಂತಮ್ಮ, ಏನೇ ಖಾಲಿ ಕೈ ಅಂತ ಊಕೊಂಡು ಬಂದೆ, Anamika ಏನ್ ಮಾಡಿದ್ಲು ತಗೊಂಬ ಅಂತ ಹೇಳಿದೆ ಅಲ್ವಾ? ಅತ್ತೆ, ಅವ್ರ ಮನೆ ಪರಿಸ್ಥಿತಿ ನಮಗ್ ಗೊತ್ತಲ್ವಾ? ಪಾಪ ಅವ್ರ ಅತ್ತೆ ಮಾವಯ್ಯ ಬಂದಿದ್ದಾರೆ ಅಂತ ಮಟನ್ ತಗೊಂಡ್ಬಂದು biryani ಮಾಡಿದಳಂತೆ. ಆಕೆ ಮಾಡಿದಾಳೆ ಅಂದ್ರೆ ಖಚಿತವಾಗಿ ಸಾಲ ತಗೊಂಡ್ ಬಂದು ಮಾಡಿರ್ತಾಳೆ. ಪಾಪ ಅವರಾದ್ರೂ ಒಂದ್ ಹೊತ್ತು ತೃಪ್ತಿಯಾಗಿ ಊಟ ಮಾಡ್ತಾರೆ ಅಂತ ನಾನೇನು ತಗೊಂಡ್ ಬಂದಿಲ್ಲ ಅತ್ತೆ. ಹಬ್ಬ, biryani ತುಂಬಾ ಚೆನ್ನಾಗಿರುತ್ತೆ, ಬೇಕು ಅಂದ್ರೆ ಅವಳಿಗೆ ದುಡ್ಡು ಕೊಡು, ಆಕೆ ಮಾಡಿದ ಅಡಿಗೆ ಅದ್ಭುತವಾಗಿರುತ್ತೆ. ತಲ್ನೋಡು, ಈ 500 ರೂಪಾಯಿ ತಗೊಂಡು ಕೊಟ್ಟಾದ್ರೂ ಸರಿ biryani ತಗೊಂಬಾ ಎಂದು ಅಂದಿದ್ದರಿಂದ ಶಾಂತಿ ಬಹಳ ಕೋಪದಿಂದ ದುಡ್ಡನ್ನು ತೆಗೆದುಕೊಂಡು ಮತ್ತೆ ಅನಾಮಿಕಳ ಮನೆಗೆ ಕೊಡೆ ಹಿಡ್ಕೊಂಡು ಹೊರಡುತ್ತಾಳೆ. ಏನೋ ನಮ್ಮತ್ತೆಗೆ ತಿಂಡಿ ಹುಚ್ಚು, ಹೀಗೆ ಮಾಡಿದ್ರೆ ನಾನು ಎಲ್ರ ಮುಂದೆ ಕಡಿಮೆ ಆಗ್ಬಿಡ್ತೀನಿ, ಏನ್ ಮಾಡೋಣ, ಎಲ್ಲ ನನ್ ಕರ್ಮ ಅಂದುಕೊಳ್ಳುತ್ತಾ ಶಾಂತಿ ಹೋಗುತ್ತಾಳೆ. ಆಕೆ ಅನಾಮಿಕಳ ಮನೆಗೆ ಹೋಗುವ ಸಮಯದಲ್ಲಿ Anamika ಅಳುತ್ತಾ ಕೆಳಗೆ ಬಿದ್ದ biryani ಎಲ್ಲವನ್ನು ಶುಭ್ರ ಮಾಡ್ತಾ ಇರ್ತಾಳೆ. ಅದು ಶಾಂತಿ ನೋಡುತ್ತಾಳೆ. ಅಯ್ಯಯ್ಯೋ, ಏನಾಯ್ತು Anamika, biryani ಯಾಕೆ ಎಲ್ಲ ನೆಲದ ಪಾಲಾಗಿದೆ? ನಾನು ಹಾಗೆ ಹೊರಗೆ ಹೋಗಿದ್ನೋ ಇಲ್ಲೋ, ಎಲ್ಲಿಂದ ಬಂತೋ ಹಾಳು ನಾಯಿ ಟೇಬಲ್ ಮೇಲಿರುವ ಪಾತ್ರೆನ ಎಳೆದಾಗಿದೆ, ಎಲ್ಲ ಕೆಳಗ್ ಬಿದ್ದು ಹೋಗಿದೆ ಎಂದು ಅಳುತ್ತಾ ಹೇಳಿದ್ದರಿಂದ ಶಾಂತಿ ಬಹಳ ಕರುಣೆಯಿಂದ, ದುಃಖ ಪಡಬೇಡ Anamika, ದುಃಖ ಪಡದೆ ಏನ್ ಮಾಡ್ಲಿ, ಮನೆಗೆ ಬಂದವ್ರಿಗೆ ನಾನೇನ್ ಕೊಡ್ಬೇಕು, ಮೇಲಾಗೆ ದುಡ್ಡಿಲ್ಲದೆ ಇದರಿಂದ ಮಟನ್ ಅಂಗಡಿ ಮಸ್ತಾನ್ ಬಾಯಿ ಹತ್ರ ಸಾಲ ತಗೊಂಡ್ ಬಂದಿದ್ದೀನಿ, ಅವನಿಗೆ ನನ್ ಪರಿಸ್ಥಿತಿ ಗೊತ್ತು, ಆದ್ರಿಂದ ಮಟನ್ ಕೊಟ್ಟು ಸಾಮಾನ್ಗಾಗಿ ದುಡ್ಡು ಕೊಟ್ಟಿದ್ದಾನೆ ಎಂದು ಬಹಳ ದುಃಖ ಪಡುತ್ತಾ ಹೇಳುತ್ತಾಳೆ. ನಂಗೆ ನಿನ್ ಪರಿಸ್ಥಿತಿ ಏನು ಅಂತ ಪೂರ್ತಿಯಾಗಿ ಅರ್ಥವಾಗಿದೆ, ನೀನೇನು ದುಃಖ ಪಡದೆ ನನ್ ಜೊತೆ ಬಾ ಎಂದು ಅಂದಿದ್ದರಿಂದ ಅವಳು ಸರಿ ಎಂದು ಅವಳ ಜೊತೆ ಬರುತ್ತಾಳೆ. ಇನ್ನು ಅವರು ಸರಾಸರಿ ಮಟನ್ ಶಾಪ್ ಹತ್ರಕ್ಕೆ ಬರ್ತಾರೆ. ಏನಾದ್ರೂ ಬೇಕಮ್ಮ Anamika? ಇಲ್ಲಣ್ಣ, ನನ್ನ ಜೊತೆಯಾಗಿ ಬಂದಿದ್ದಾಳೆ. 1 ಕೆಜಿ ಮಟನ್ ಕೊಡ್ತೀಯಾ? ಕೊಡ್ತೀನಮ್ಮ, ಮಟನ್ ರೇಟು ಕೂಡ ಕಡಿಮೆ ಆಗಿದೆ, ಕೇವಲ ಕೆಜಿ 600 ರೂಪಾಯಿನೇ. ಸರಿ ಅಣ್ಣ, 500 ರೂಪಾಯಿ ಇದೆ ನನ್ನ ಹತ್ರ, ಮುಂದಿನ ಸಲ ಬಂದಾಗ 100 ರೂಪಾಯಿ ಕೊಡ್ತೀನಿ ಎಂದು ಅಂದಿದ್ದರಿಂದ ಕೊಡದೇ ಇದ್ರು ಪರವಾಗಿಲ್ಲ ಎಂದು ಹೇಳಿ ಅವನು ಅವರಿಗೆ 1 ಕೆಜಿ ಮಟನ್ ಕಟ್ ಮಾಡಿ ಕೊಡ್ತಾನೆ. ಅದನ್ನು ತೆಗೆದುಕೊಂಡು ಅವರು ಕಿರಾಣ ಶಾಪ್ಗೆ ಹೋಗುತ್ತಾರೆ. ಅಲ್ಲಿ ಇರುವ ರಮ್ಯಾ ಅನ್ನುವ ಹುಡುಗಿ, ಏನ್ ಶಾಂತಿ, ಏನ್ ಬೇಕು?
ರಮ್ಯಾ, ಅನಾಮಿಕಂಗೆ ಏನ್ ಬೇಕೋ ಎಲ್ಲ ಕೊಡು, ಖರ್ಚೆಲ್ಲ ನಮ್ಮ ಅತ್ತೆ ಖಾತೆಯಲ್ಲಿ ಬರೆದ್ಬಿಡು. ಅದಕ್ಕೆ ರಮ್ಯಾ ಸರಿ ಎಂದು ಹೇಳಿ ಅವಳಿಗೆ ಬೇಕಾದ ಸಾಮಾನುಗಳನ್ನೆಲ್ಲ ಕೊಟ್ಟು ಅದನ್ನು ತೆಗೆದುಕೊಂಡು ಅಲ್ಲಿಂದ ಇಬ್ಬರು ಹೊರಟು ಹೋಗುತ್ತಾರೆ. ಮನೆಗೆ ಬಂದ ನಂತರ Anamika ಬಹಳ ದುಃಖದಿಂದ, ಶಾಂತಿ, ನೀನು ಮಾಡಿದ ಒಳಿತು ನಾನು ಯಾವತ್ತೂ ಮರ್ತೋಗಲ್ಲ. ನನ್ ಮನಸ್ಸಿನಲ್ಲಿ ಅದು ಬೇಡಬಾರ್ದು ಅಂತ ಕೇಳಿದ್ರು ಇನ್ನು ತಪ್ಪಲಾರ್ದೆ ನಾನು ನಿನ್ನ ಸಹಾಯ ಹೊಂದಿದ್ದೀನಿ ಎಂದು ದುಃಖ ಪಡುತ್ತಾಳೆ. ಆ ಮಾತುಗಳನ್ನು ಕೇಳಿದ ಶಾಂತಿ, ನೀನು ಅದರ ಬಗ್ಗೆ ಆಲೋಚಿಸ್ಬೇಡ, ಮಳೆ ಕೂಡ ಕಡಿಮೆ ಆಗಿದೆ, ಬೇಗನೆ ಅಡಿಗೆ ಶುರು ಮಾಡು. ಹೇಗೂ ನೀನು ಅಂದ್ಕೊಳ್ಳದೆ ನಮ್ಮ ಅತ್ತೆಗೆ ಸ್ವಲ್ಪ biryani ಕೊಟ್ಟೆ ಅಂದ್ರೆ ಸಾಕು. ಅದಕ್ಕೆ Anamika, ಅಯ್ಯೋ ಅದಕ್ಕೆ ಯಾಕೆ ಹಾಗಂತೀಯ? ನೀನ್ ಕೊಟ್ಟಿದ್ರಲ್ಲೇ ನಿನಗೆ ತಿರುಗಿ ಕೊಡೋದ್ರಲ್ಲಿ ನನಗೆ ಸಂತೋಷವಾಗಿ ಇರುತ್ತೆ ಹೊರತು ದುಃಖ ಏನಕ್ಕೆ ಇರುತ್ತೆ ಎಂದು Anamika ಅನ್ನುತ್ತಾಳೆ. ಇನ್ನು Anamika ಅಡಿಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಅವಳು ಬಹಳ ಗಾಬರಿಯಿಂದ biryani ತಯಾರು ಮಾಡುತ್ತಾಳೆ. ಅಡಿಗೆ ಪೂರ್ತಿಯಾದ ನಂತರ, ಹಬ್ಬ, ವಾಸನೆ ನೋಡ್ತಾ ಇದ್ರೆ ಅದ್ಭುತವಾಗಿದೆ, ಸ್ವಲ್ಪ ಕೊಟ್ರೆ ನಾನ್ ತಗೊಂಡು ಹೋಗ್ತೀನಿ. Anamika ತಕ್ಷಣ ಸ್ವಲ್ಪ ಬಾಕ್ಸ್ ಅಲ್ಲಿ ಹಾಕಿ ಅವಳಿಗೆ ಕೊಡುತ್ತಾಳೆ. ಅದನ್ನು ತೆಗೆದುಕೊಂಡು ಅವಳು ಮನೆಗೆ ಹೋಗುತ್ತಾಳೆ. ಅವಳ ಅತ್ತೆಗೆ ಕೊಡುತ್ತಾಳೆ. ಏನೇ ಇಷ್ಟು ಸಮಯ ಹಿಡಿತು? ಏನಿದೆ ಅತ್ತೆ, ಅವ್ರ ಹತ್ರ biryani ಆಗಿ ಹೋಗಿತ್ತು, ಮತ್ತೆ ನಮಗಾಗಿ ಅಂತ ಸಾಮಾನೆಲ್ಲ ತರಿಸಿ biryani ಮಾಡಿಸಿದ್ದೀನಿ. ನಮಗಾಗಿ ಮಾಡಿದ್ರೆ ಸ್ವಲ್ಪನೇ ತಕೊಂಡ್ ಬಂದೆ ಯಾಕೆ, ಎಲ್ಲ ನಮಗೆ ತಗೊಂಡ್ಬರ್ಬೇಕಾಗಿತ್ತಲ್ಲ. ನಾನ್ ತಿಂದೆ ಅತ್ತೆ, ಮೇಲಾಗಿ ನನ್ಗೆ ತಿಳಿದವರೆಲ್ಲ ಕಾಣಿಸಿದ್ರು, ಅವರೆಲ್ಲರಿಗೂ ಬಾಳೆ ಎಲೆಯಲ್ಲಿ ಹಾಕಿ ಹಂಚ್ಕೊಂಡು ಬಂದೆ, ಅದಕ್ಕೆ ಲೇಟ್ ಆಯ್ತು, ನಿಮ್ ಹೆಸರು ಹೇಳ್ಬಿಟ್ಟೆ ಮಾಡಿದೀನಿ ಎಲ್ಲ. ಆ ಮಾತನ್ನು ಕೇಳಿದ ಕಾಂತಮ್ಮ, ಇದೆಲ್ಲ ನೀನ್ ಯಾಕೆ ಹೇಳ್ತಾ ಇದೀಯಾ, ಯಾಕೆ ಮಾಡಿದೆ, ನನ್ಗೇನು ಅರ್ಥವಾಗ್ತಿಲ್ಲ ಎಂದು ಶಾಂತಿ ಏನೋ ಒಂದು ಹೇಳಿ ಸ್ವಲ್ಪ ಆಕೆಯನ್ನ ಅಯೋಮಯ ಪರಿಸ್ಥಿತಿಯಲ್ಲಿ ಬೀಳಿಸುತ್ತಾಳೆ. ಆ ಸಾಮಾನಿನ ಬಗ್ಗೆ ಕೂಡ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಕಾಂತಮ್ಮ, ಸರಿ ಸರಿ ಬಿಡು, ಅದ್ರ ಬಗ್ಗೆ ಬಿಟ್ಬಿಡು, ಪ್ರಶಾಂತವಾಗಿ ತಿಂತೀನಿ ಎಂದು ಹೇಳಿ biryani ತಿಂದು ಬಹಳ ಅದ್ಭುತವಾಗಿದೆ ಎನ್ನುತ್ತಾ ಹೋಗಿ ಪ್ರಶಾಂತವಾಗಿ ನಿದ್ರೆ ಹೋಗುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ಅಲ್ಲಿ ಅನಾಮಿಕಳ ಅತ್ತೆ ಮಾವಂದಿರು ಗಂಡ ಮೂವರು ತಿರುಗಿ ಮನೆಗೆ ಬರುತ್ತಾರೆ. ಅವರು ಬಂದಿದ್ದರಿಂದಲೇ Anamika ಅವರಿಗೆ ಊಟ ಬಡಿಸುತ್ತಾಳೆ. ಅದು ತಿಂದವರೆಲ್ಲರೂ ಅದ್ಭುತವಾಗಿದೆ ಎಂದು, ಮಹಾ ಅದ್ಭುತವಾಗಿದೆ ಅಂತ ಮೆಚ್ಚಿಕೊಳ್ತಾ ಇರ್ತಾರೆ. ಬಹಳ ಅದ್ಭುತವಾಗಿ ಮಾಡಿದ್ಯಮ್ಮ biryani, ನಿಜವಾಗಿ Anamika ತುಂಬಾ ಅದ್ಭುತವಾಗಿದೆ, ತುಂಬಾ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ ಗೊತ್ತಾ ಎಂದು ಅನ್ನುತ್ತಾ ಇರುವಾಗ ಮಾವ ಕೂಡ ಅವಳನ್ನು ಮೆಚ್ಚಿಕೊಳ್ಳುತ್ತಾರೆ. ಇನ್ನು ಅದೆಲ್ಲ ಕೇಳಿದ Anamika ತನ್ನ ಮನಸ್ಸಿನಲ್ಲಿ, ಇದೆಲ್ಲ ಶಾಂತಿ ಪುಣ್ಯನೇ, ಇಲ್ಲ ಅಂದ್ರೆ ಇವ್ರು ಈ ದಿನ ಹಸುವಿನಿಂದಿರ್ಬೇಕಾಗಿತ್ತು, ದೇವರ ಹಾಗೆ ಶಾಂತಿ ಬಂದು ಪುಣ್ಯ ಕಟ್ಕೊಂಡು ಎಂದು ತನ್ನಲ್ಲಿ ತಾನು ಅಂದ್ಕೋತಾ ಇರ್ತಾಳೆ. ಸ್ವಲ್ಪ ಸಮಯ ಕಳೆದ ನಂತರ Anamika ಆ ಊಟವನ್ನು ಮಾಡಿ ಶಾಂತಿ ಹತ್ರಕ್ಕೆ ಹೋಗ್ಬೇಕು ಅಂತ ನಿರ್ಣಯಿಸಿಕೊಂಡು ಅವಳ ಮನೆಗೆ ಹೋಗುತ್ತಾಳೆ. ಅಲ್ಲಿಗೆ ಹೋಗುವ ಸಮಯಕ್ಕೆ ಶಾಂತಿ ಸತ್ತು ಹೋದ ಅವರ ಅತ್ತೆ ಮುಂದೆ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಅದನ್ನು ನೋಡಿದ Anamika ಆಶ್ಚರ್ಯ ಹೋಗ್ತಾಳೆ. ಶಾಂತಿ, ನಿಜಕ್ಕೆ ಏನ್ ನಡೀತು, ಹೇಗ್ ನಡೀತು, ಇದಕ್ಕಿದ್ದ ಹಾಗೆ ಯಾಕೆ ಹೀಗಾಯ್ತು? ನೀನ್ ಕೊಟ್ಟ biryani ತಿಂದು ಸ್ವಲ್ಪ ಹೊತ್ತು ಹೋಗಿ ವಿಶ್ರಾಂತಿ ತಗೊಂತೀನಿ ಅಂತ ಹೇಳಿದ್ಲು ಅಷ್ಟೇ, ಇನ್ನು ಹೇಳಲೇ ಇಲ್ಲ ಎಂದು ಅಳುತ್ತಾ ಇರ್ತಾಳೆ ಶಾಂತಿ. ಆ ಮಾತನ್ನು ಕೇಳಿದ Anamika, ನಾನು ಮಾಡಿದ biryani ತಿಂದಿದ್ದರಿಂದ ಸತ್ತೋದ್ಲಾ? ಅಯ್ಯೋ ದೇವ್ರೆ, ನಾನು ಅನಗತ್ಯವಾಗಿ biryani ಮಾಡಿದೆ, ನಮ್ಮ ಮನೆಯವರಿಗೆ ಕೂಡ ಕೊಟ್ಟೆ.
ಅವರ ಪರಿಸ್ಥಿತಿ ಏನು ಅಂತ ಅರ್ಥವಾಗ್ತಿಲ್ಲ. ಶಾಂತಿ Anamika ಅಳುತ್ತಾ ಅತ್ತೆಯ ಎದೆ ಮೇಲೆ ಒತ್ತುತ್ತಾ ಇರ್ತಾರೆ. ಆಕೆ ಒಂದೇ ಸಲಕ್ಕೆ ಮೇಲೆ ಕೇಳುತ್ತಾಳೆ, ಏನಾಯ್ತು ನಂಗೆ? ಇದುವರೆಗೆ ನಾನೇನಾಗಿ ಹೋಗಿದ್ದೆ? ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಗಟ್ಟಿಯಾಗಿ ಉಸಿರೆಳ್ಕೋತಾರೆ. ಅಮ್ಮ ಚಿಕ್ಕಮ್ಮ, ಎಂತ ಭಯಪಟ್ಟೆ ಗೊತ್ತಾ? ನಾನು ಕೊಟ್ಟ biryani ತಿಂದು ಸತ್ತು ಹೋದೆ ಅಂತ ನನ್ ಮೇಲೆ ಎಷ್ಟು ದೊಡ್ಡ ನಿಂದೆ ಬೀಳುತ್ತೋ ಅಂತ ಭಯಪಟ್ಟೆ. ಆದ್ರೆ ನೀನು ಬದುಕಿ ನನ್ನನ್ನು ಬದುಕಿಸ್ದೆ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಕಾಂತಮ್ಮ ದೊಡ್ಡದಾಗಿ ನಗುತ್ತಾ, ನಾನು ಆಗ್ಲೇ ಯಾಕೆ ಹೋಗ್ತೀನಿ, ಇನ್ನು ನಿನ್ ಕೈಯ biryani ತಿನ್ನುವ ಅವಕಾಶ ಮತ್ತೆ ಮತ್ತೆ ಇರುವಾಗ. ಆ ಮಾತನ್ನು ಕೇಳುತ್ತಲೇ ಎಲ್ಲರೂ ನಗುತ್ತಾರೆ. ಇನ್ನು ಸ್ವಲ್ಪ ಸಮಯದ ನಂತರ Anamika ತಿರುಗಿ ಮನೆಗೆ ಬರುತ್ತಾಳೆ. 2 ದಿನ ಕಳೆಯುತ್ತದೆ. ಅನಾಮಿಕಳ ಅತ್ತೆ ಮಾವ ಊರಿನಿಂದ ಹೊರಟು ಹೋದ ನಂತರ ಗಂಡ ಹೆಂಡತಿಯರಿಬ್ಬರು ಯಾವತ್ತಿನ ಹಾಗೆ ಕೂಲಿ ಕೆಲಸಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿಯೇ ಕಾಂತಮ್ಮ Anamika ಅವರ ಮನೆಗೆ ಹೋಗುತ್ತಾಳೆ. ಅವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಬಹಳ ಸಮಯದ ನಂತರ Anamika ಅವರು ಅಲ್ಲಿಗೆ ಬರ್ತಾರೆ. ಅವರನ್ನು ನೋಡಿದ ಕಾಂತಮ್ಮ, ನಿಮ್ಗಾಗಿ ಯಾವಾಗಿಂದಲೋ ಎದುರು ನೋಡ್ತಾ ಇದ್ದೀನಿ ಗೊತ್ತಾ Anamika, ನಿಂಗೊಂದು ಒಳ್ಳೆ ಶುಭವಾರ್ತೆ ಹೇಳ್ಬೇಕು. ಏನ್ ಚಿಕ್ಕಮ್ಮ ಶುಭವಾರ್ತೆ? ನಮ್ಮ ಮನೆ ಪಕ್ಕ ದೊಡ್ಡ ಬಂಗಲೆ ಇದೆ ಅಲ್ಲ, ಅದೇ ಅವರು ಅಮೆರಿಕದಲ್ಲಿ ಇರ್ತಾರೆ. ಅವರು ನಾಳೆ ಹೈದರಾಬಾದ್ಗೆ ಬರ್ತಾ ಇದ್ದಾರಂತೆ. ನಾಳೆ ಇಲ್ಲಿಗೆ ಕೂಡ ಬರ್ತೀನಿ ಅಂತ ಇದ್ದಾರೆ. 2-3 ತಿಂಗಳು ಇಲ್ಲೇ ಇರ್ತಾರಂತೆ. ಅವ್ರಿಗೆ ಅಡಿಗೆ ಮಾಡೋದಕ್ಕೆ ಅಡಿಗೆ ಹುಡುಗಿ ಬೇಕು ಅಂದ್ರು. ಸಂಬಳ 25,000 ಕೊಡ್ತಾರಂತೆ. ಇನ್ನೊಂದ್ 5,000 ಹೆಚ್ಚಿಗೆ ಕೇಳಿದ್ರು ಕೊಡ್ತಾರೆ. ಅವ್ರ ಹತ್ರ ದುಡ್ಡು ತುಂಬಾ ಇದೆ. ಅವ್ರು ಕೇಳ್ತಲೇ ನಂಗೆ ನೀನೇ ನೆನಪಿಗೆ ಬಂದೆಮ್ಮ, ನೀನ್ ಅಡ್ಗೆ ಚೆನ್ನಾಗಿ ಮಾಡ್ತೀಯಲ್ಲ, ಏನಂತೀಯಾ? ತಪ್ಪದೇ ಬರ್ತಾಳೆ ಅತ್ತೆ, ನಾನೇ ಕಳಿಸ್ತೀನಿ. ಆ 30,000 ಏನೋ ಕೊಡ್ಸು, ಬರೀ ಅಡ್ಗೆ ಒಂದೇ ಮಾಡೋದಲ್ವಾ? ಹೌದಪ್ಪ, ಅಡ್ಗೆ ಮಾಡಿ ಬರೋದೇ ಎಂದು ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಕಾಂತಮ್ಮ ಕೂಡ ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. 30,000 ರೂಪಾಯಿ ಅಂದ್ರೆ ಮಾಮೂಲಿ ವಿಷಯ ಅಲ್ಲ Anamika. 3 ತಿಂಗಳು ಅಲ್ಲಿ ಕೆಲಸ ಮಾಡಿ ಆ ಬಂದ ದುಡ್ಡಿನಿಂದ ನೀನು ಏನಾದ್ರೂ ವ್ಯಾಪಾರ ಇಟ್ಕೋಬಹುದು ಗೊತ್ತಾ? ನಾವು ಆ ವ್ಯಾಪಾರದಿಂದ ಬಹಳ ಚೆನ್ನಾಗಿ ಬದುಕಬಹುದು. ಸರಿ ರೀ ಎಂದು Anamika ಒಪ್ಪಿಕೊಳ್ಳುತ್ತಾಳೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಆ ಮನೆಗೆ ಹೋಗುತ್ತಾಳೆ. ಆ ಬಂಗಲೆಯಲ್ಲಿ ಒಬ್ಬ ಮುದುಕಿ ಅವಳ ಮಗ ಸೊಸೆ ಇರುತ್ತಾರೆ. ಕಾಂತಮ್ಮನವರು ನಿಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ Anamika ಅವರೇ. ನೀವು 30,000 ಸಂಬಳ ಕೊಡ್ತೀರಿ ಅಂತ ಕೂಡ ಹೇಳಿದ್ರು. ಅದು ನಿಮ್ಗೆ ಒಪ್ಪಿಗೆನೆ ಅಲ್ವಾ? ಪ್ರತಿ ತಿಂಗಳು ಅಡ್ವಾನ್ಸ್ ಆಗಿ ಮೊದ್ಲೇ ಕೊಡ್ತೀವಿ, ಸರಿನಾ ಎಂದು ಅಂದಿದ್ದರಿಂದ ಅವಳು ಸರಿ ಎನ್ನುತ್ತಾಳೆ. ಇನ್ನು ಆ ದಿನದಿಂದ Anamika ಅವರ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ಮನೆಯಲ್ಲಿರುವ ಅಮೃತ ರಾಜೇಶರಿಗೆ ಒಳ್ಳೆ ನಂಬಿಕೆ ಏರ್ಪಡುತ್ತದೆ ಅನಾಮಿಕಳ ಮೇಲೆ. ಅಲ್ಲಿ ಇರುವ ಮುದುಕಮ್ಮ ರಾಧಮ್ಮನನ್ನು ಕೂಡ ಬಹಳ ಆಪ್ಯಾಯಿಂದ ಮಾತನಾಡುತ್ತಾ ಆಕೆಗೆ ಬೇಕಾದನ್ನೆಲ್ಲ ಮಾಡಿಕೊಡ್ತಾ ಇರ್ತಾಳೆ Anamika. ಸ್ವಲ್ಪ ದಿನ ಕಳೆಯುತ್ತದೆ. ಆಗ ರಾಧಮ್ಮ ಒಂದು ದಿನ ರಾಜೇಶನ ಹತ್ರ, ನೋಡು ಮಗನೇ, ಆ ಅಮೆರಿಕದ ವಾತಾವರಣದಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀನಿ. Anamika ಬಹಳ ಒಳ್ಳೆ ಹುಡುಗಿ ಅಲ್ವಾ, ನನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ. ನಾನು ಇಲ್ಲೇ ಇರ್ಬೇಕು ಅಂತ ನಿರ್ಣಯಿಸಿಕೊಂಡಿದ್ದೀನಿ. ಮತ್ತೆ ನೀವೇನಂತೀರಾ?
ಅವರಿಗೆ ಸ್ವಲ್ಪವೂ ಆಲೋಚಿಸದೆ, ನಿಮ್ಮ ಆರೋಗ್ಯವೇ ನಮಗೆ ಬೇಕು, ನೀವು ಅಲ್ಲಿರುವಾಗ ಇಲ್ಲಿರುವಾಗ ಹೇಗಿದ್ದೀರಿ ನಮಗೆ ತುಂಬಾ ಚೆನ್ನಾಗಿ ಅರ್ಥವಾಗಿದೆ, ಇಲ್ಲಿರುವಾಗಲೇ ಬಹಳ ಆಕ್ಟಿವ್ ಆಗಿ ಇರ್ತಾ ಇದ್ದೀರಾ, ನಾವು ಕೂಡ ಇಲ್ಲೇ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತ ಅಂದ್ಕೊಂತಾ ಇದೀವಿ ಅಂತ ಹೇಳ್ತಾರೆ. ಇನ್ನು Anamika ಆಕೆಯ ಗಂಡ ಇಬ್ಬರನ್ನು ಈ ಮನೆಯಲ್ಲೇ ಇರಿ ಅಂತ ಹೇಳ್ತೀವಿ ಅಂತ ಹೇಳಿ ಮಗ ಸೊಸೆ ರಾಧಮ್ಮಂಗೆ ಹೇಳಿದ್ದರಿಂದ ರಾಧಮ್ಮ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಆ ವಿಷಯವನ್ನು ಅನಾಮಿಕಳ ಹತ್ರ ಕೂಡ ಹೇಳ್ತಾರೆ. ನಾನು ಈ ವಿಷಯನ ನನ್ನ ಗಂಡಂಗೆ ಹೇಳ್ತೀನಿ ಎಂದು Anamika ಅನ್ನುತ್ತಾಳೆ. ಇನ್ನು ತಕ್ಷಣ ರಮೇಶ್ನನ್ನು ಕರೆಸುತ್ತಾರೆ. ಅವರ ಜೊತೆ ಮಾತನಾಡುವಾಗ ಅವನು ಕೂಡ ಒಪ್ಪಿಕೊಳ್ಳುತ್ತಾನೆ. ಇನ್ನು ಆಗಿನಿಂದ ಅವನು ಕೂಡ ಅವ್ರ ಮನೇಲೇ ಇರ್ತಾನೆ. ಅಮೃತ ಶೇಖರ್ ಇಬ್ಬರು ಸ್ವಲ್ಪ ದಿನಕ್ಕೆ ಅಮೆರಿಕಾಗೆ ಹೊರಟು ಹೋಗುತ್ತಾರೆ. Anamika ರಾಧಮ್ಮನನ್ನು ನೋಡಿಕೊಳ್ಳುತ್ತಾ ಆ ಮನೆಯಲ್ಲಿ ಸಂತೋಷವಾಗಿರುತ್ತಾಳೆ. ಕಾಂತಮ್ಮ ತೋರಿಸಿದ ಚಿಕ್ಕ ಕೆಲಸದಿಂದ ಅನಾಮಿಕಳ ಕಷ್ಟಗಳು ತೀರಿ ಹೋಗುತ್ತದೆ. ಅದಕ್ಕೆ Anamika ಕಾಂತಮ್ಮಂಗೆ ಕೃತಜ್ಞತೆ ಹೇಳುತ್ತಾಳೆ. ಇದೆಲ್ಲ ನಿನ್ನ mutton biryani ಪುಣ್ಯ ಕಣೆಯೇ, ನನ್ಗೆ ಕೃತಜ್ಞತೆ ಬದಲು mutton biryani ಮಾಡಿಕೊಡಮ್ಮ ಎಂದು ಅನ್ನುತ್ತಲೇ, ತಪ್ಪದೆ ಚಿಕ್ಕಮ್ಮ ಎಂದು ಅನ್ನುತ್ತಾಳೆ Anamika. ಇನ್ನು ಅವಳಿಗೆ ಬೇಕಾದ biryani ಕೂಡ ಮಾಡಿಕೊಡುತ್ತಾಳೆ. ಈ ವಿಧದಿಂದ ಆ ಕಡೆ ಕಾಂತಮ್ಮ, ಈ ಕಡೆ Anamika ಇಬ್ಬರು ಆನಂದ ಪಡುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Sharada ತನ್ನ ಚಿಕ್ಕ ಮಗ ಶ್ರೀನುವಿಗೆ ಮದುವೆ ಮಾಡಬೇಕು ಅಂತ ಯಾವಾಗಿನಿಂದಲೋ ಅಂದ್ಕೋತಾ ಇರ್ತಾಳೆ. ಹಾಗೆ ಒಂದು ಒಳ್ಳೆಯ ಸಂಬಂಧ ಕುದುರಿದ್ದರಿಂದ ಶ್ರೀನುವಿಗೆ ಅದ್ದೂರಿಯಾಗಿ ಮದುವೆ ಮಾಡುತ್ತಾಳೆ. ಹೊಸ ಸೊಸೆ ಅಂಜಲಿ ಆ ಮನೆಗೆ ಕಾಲಿಟ್ಟಿದ್ದರಿಂದ ಶಾರದಂಗೆ ಹೇಳಲಾರದಷ್ಟು ಆನಂದವಾಗುತ್ತದೆ. ಶಾರದಳ ಆನಂದವನ್ನು ನೋಡಿ ಅವಳ ಗಂಡ ಪ್ರಸಾದ್,
ಹೊಸ ಸೊಸೆ ಬರೋದ್ರಿಂದ ನಿನ್ನ ಮುಖ ಬೆಳಗ್ಗೆ ಹೋಗ್ತಾ ಇದೆಯೇ, ನೀನ್ ಯಾವತ್ತೂ ಇಷ್ಟು ಆನಂದದಿಂದ ನೋಡಿಲ್ಲ ಶಾರದಾ.
ಇದುವರೆಗೂ ನಡೆದಿದ್ದು ಸಾಕು, ಇನ್ಮೇಲೆ ನೋಡಿ ಏನ್ ನಡೆಯುತ್ತೋ ಅಂತ. ಹಳೆ ಸೊಸೆ ಪದ್ಧತಿ ನನಗೆ ಸ್ವಲ್ಪನೂ ಹಿಡಿಸ್ತಾ ಇರ್ಲಿಲ್ಲ. ಎಲ್ರೂ ಅನಾಮಿಕಳ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಈ ಮನೆಗೆ ಸಿಕ್ಕ ಮುತ್ತಂತೆ ನಿಮ್ಮ ದೊಡ್ಡ ಸೊಸೆ Anamika. ಆಕೆ ಈ ಮನೆಗೆ ಬಂದ ಮೇಲೆ ನಮ್ಮನೆ ಪರಿಸ್ಥಿತಿನೇ ಬದಲಾಗಿ ಹೋಗಿದೆ ಅಂತೆ. ಅಂದ್ರೆ ನಾನೇನು ಕೆಲ್ಸಕ್ ಬಾರ್ದವಳು ಅಂತನಾ? ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇದ್ರೆ ನಾನು ಸಹಿಸಲಾರ್ದೆ ಹೋಗ್ತಾ ಇದ್ದೆ.
ಅದಕ್ಕೆ ಅಂತ ಈಗ ಏನ್ ಮಾಡೋಣ ಅಂತಿದ್ಯಾ?
ಏನು ಮಾಡ್ತೀನೋ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗುತ್ತೆ. ಆದ್ರೂ ನಾನೇನ್ ಮಾಡ್ಬೇಕಾದ ಕೆಲ್ಸನೂ ಇಲ್ಲ. ಹೊಸ ಸೊಸೆ ಬಂದಿದ್ದಾಳಲ್ಲ, ಇನ್ನು ಮನೇಲಿ ಬಹಳ ನಡೆಯುತ್ತೆ, ನೋಡ್ತಾ ಇರಿ.
ಅಂದ್ರೆ ಏನೇ, ಅವರಿಬ್ಬರ ಮಧ್ಯೆ ಜಗಳ ಮಾಡ್ಸೋಣ ಅಂತಿದ್ಯಾ ಏನೋ?
ಅಯ್ಯೋ, ನಾನೇನು ಮಾಡಲ್ಲ ರೀ, ನೀವೇ ನೋಡ್ತಾ ಇರಿ. ಹಾಗೆ ಶಾರದಾ ಹೇಳಿದ್ದರಿಂದ ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ಇನ್ನು ಮದುವೆಯಾದ ಮಾರನೇ ದಿನದಿಂದ ಹೊಸ ಸೊಸೆ ಅಂಜಲಿ ಹವಾ ಶುರುವಾಗುತ್ತೆ. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರುವ ಅನಾಮಿಕಳ ಹತ್ರಕ್ಕೆ ಹೋಗಿ, ಅಕ್ಕ ಏನ್ ಅಡಿಗೆ ಮಾಡ್ತಾ ಇದ್ಯಾ? ಹರೇ, ಆ ಮುದ್ದೆ ಪಪ್ಪು ಮಾಡ್ತಾ ಇದ್ಯಾ? ಅದು ನಿಜಕ್ಕೂ ನಂಗೆ ಹಿಡ್ಸೋದಿಲ್ಲ.
ಇನ್ನೇನ್ ಮಾಡು ಅಂತೀಯಾ? ನಿನಗೆ ಇಷ್ಟವಾಗಿದ್ದು ಹೇಳು, ಮಾಡ್ತೀನಿ. ಚಿಕನ್ ಫ್ರೈ, ಮಟನ್ ಪಾಯ ಅದು ಮಾಡಕ್ಕ, ಹಾಗೆ ಫಿಶ್ ಇಂದ ಏನಾದ್ರೂ ಮಾಡು. ಇದೆಲ್ಲ ತಿಂತಾ ಇದ್ರೆ ನನಗೆ ಅಮ್ಮ ಗಮ್ಮತ್ತಾಗಿರುತ್ತೆ. ನಿಂಗೆ ತಿನ್ನೋದು ಅಂದ್ರೆ ತುಂಬಾ ಇಷ್ಟ ಅನ್ಕೋತೀನಿ. ಅಂದ್ರೆ ನನ್ನನ್ ತಿಂಡಿಪೋತಿ ಅಂತ ಇದ್ಯಾ? ಅಯ್ಯೋ ಹಾಗಂದಿಲ್ಲ, ನೀನು ಹೇಳೋದನ್ನ ಕೇಳ್ತಾ ಇದ್ರೆ ನಿನಗೆ ಮಾಂಸಾಹಾರ ಹೆಚ್ಚಾಗಿ ಇಷ್ಟ ಅನ್ಸೋ ಹಾಗಿದೆ. ಸರಿ ಬಿಡು, ನಿನಗಾಗಿ ನೀನ್ ಕೇಳಿದ್ದೆಲ್ಲ ಮಾಡಿಡ್ತೀನಿ, ನೀನ್ ಹೋಗು. ಹಾಗೆ ಅಕ್ಕ. ಹಾಗೆ ಅಂಜಲಿ ಅಡುಗೆ ಮನೆಯಿಂದ ಬರ್ತಾ ಇರ್ತಾಳೆ. ಇನ್ನು ಹೊರಗೆ ಇರುವ ಶಾರದಳ ಹತ್ರಕ್ಕೆ ಅಂಜಲಿ ಹೋಗುತ್ತಲೇ, ಏನಮ್ಮ ಅವಳೇನೋ ಅಂತ ಇದ್ದಾಳೆ, ನಿನ್ಗೇನು ಕಷ್ಟ ಕೊಟ್ಟಿಲ್ವಲ್ಲ? ಅದೇನು ಇಲ್ಲ ಅತ್ತೆ, ನಾನು ಕೆಲವು ಅಡುಗೆ ಮಾಡು ಅಂತ ಹೇಳ್ದೆ, ಮಾಡ್ತೀನಿ ಅಂದ್ಲು ಅಷ್ಟೇ. ಇನ್ನು ನಾನು ಸ್ವಲ್ಪ ಹೋಗಿ ತಯಾರಾಗಿ ಬರ್ತೀನಿ, ಬೇಗ ಬಾ ಅಮ್ಮ, ಎಲ್ರು ಸೇರಿ ತಿನ್ನೋಣ. ಏನು ಜೊತೆಗೆ ತಿನ್ಬೇಕಾ? ನನ್ನಿಂದ ನಿಜಕ್ಕೂ ಆಗಲ್ಲ, ನನ್ಗೆ ಯಾವಾಗ್ಲೂ ಎಲ್ರ ಜೊತೆ ತಿನ್ನೋದೇ ಇಷ್ಟವಿಲ್ಲ. ಆದ್ರೂ ನೀವು ತಿಂದು ಬಿಡಿ, ನಾನು ಆಮೇಲೆ ತಿಂತೀನಿ. ಹಾಗೆ ಅಂಜಲಿ ಚಕಚಕ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅಂಜಲಿ ಹಾಗೆ ಹೋದ ನಂತರ ಶಾರದಳ ಮುಖ ಬಾಡಿ ಹೋಗುತ್ತೆ.
ಏನ್ ಶಾರದಾ, ಮುಖ ಹಾಗೆ ಬದಲಾಯ್ತು?
ಏನು ರೀ, ಈ ಕಾಲದ ಹುಡುಗಿಯರು ನಿಜಕ್ಕೂ ಮಾತೆ ಕೇಳ್ತಾ ಇಲ್ಲ. ಎಲ್ರೂ ಸೇರಿ ಊಟ ಮಾಡಿದ್ರೆ ಆ ಆನಂದನೇ ಬೇರೆ. ಈಕೆಗೇನೋ ಅದು ಹಿಡ್ಸಲ್ಲಂತೆ. ನೋಡ್ತಾ ಇದ್ರೆ ದೊಡ್ಡ ಸೊಸೆ ನಮ್ಮನ್ನ ನೋಡ್ಕೋತಾಳೆ ಅನ್ಸುತ್ತಾ ಇದೆ. ಈ ಹೊಸ ಸೊಸೆನ ನಂಬ್ಕೊಂಡ್ರೆ ಅದು ಗತಿ ಆಗುತ್ತೆ ಅನ್ಸುತ್ತೆ.
ಎಲ್ಲ ಬಿಟ್ಟು ಸರಿಯಾಗಿ ತಿಳ್ಕೊಂಡೆ ಶಾರದಾ. ಹೊಸ ಸೊಸೆ ಹೊಸ ಸೊಸೆ ಅಂತ ನಿನ್ನೆ ಏನೇನೋ ಹೇಳ್ದಿಯಲ್ಲ. ಎಷ್ಟು ಉಪ್ಪಿನಕಾಯಿ ತಿಂದ್ರು ಹಳೆ ಉಪ್ಪಿನಕಾಯೇ ಎಲ್ರಿಗೂ ಹಿಡ್ಸುತ್ತೆ. ಹಾಗೆ ಹಳೆ ಸೊಸೆ ನಮ್ಗೆ ತಕ್ಕ ವಿಧಾನದಲ್ಲಿ ಇರ್ತಾಳೆ.
ಹಾಗೆ ಪ್ರಸಾದ್ ಶಾರದ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಅಂದವಾಗಿ ತಯಾರಾಗಿ ಮಾಡರ್ನ್ ಬಟ್ಟೆ ಹಾಕಿಕೊಂಡು ಬರ್ತಾಳೆ ಅಂಜಲಿ. ಹೊಸ ಸೊಸೆ ಸಂಭ್ರಮ ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಏನಮ್ಮ ಆ ಬಟ್ಟೆಗಳು, ಮನೆಯಲ್ಲಿ ಇಂಥದ್ದು ಹಾಕೋಬಾರ್ದು, ನಿನ್ಗೆ ಯಾರು ಹೇಳಿಲ್ವಾ? ಹೋಗು, ಹೋಗಿ ಬಟ್ಟೆ ಬದಲಾಯಿಸ್ಕೋ. ಅರೇ ಅತ್ತೆ, ಯಾಕೆ ಹೀಗೆ ನಿಯಮ ಇಡ್ತಾ ಇದ್ದೀರಾ? ನನಗೆ ಇಂಥದ್ದು ನಿಜಕ್ಕೂ ಇಷ್ಟವಾಗೋದಿಲ್ಲ. ಮದುವೆಗೆ ಮೊದಲು ಹೇಗಿದ್ನೋ ಈಗ್ಲೂ ಹಾಗೆ ಇರ್ತೀನಿ, ಅದ್ರಲ್ಲಿ ತಪ್ಪೇನಿದೆ? ನೋಡಮ್ಮ, ನಮ್ದು ಸಂಪ್ರದಾಯಸ್ಥ ಕುಟುಂಬ, ಇಲ್ಲಿ ಇಂತಹ ಮಾಡರ್ನ್ ಬಟ್ಟೆಗಳು ಯಾರೂ ಹಾಕೊಳ್ಳಲ್ಲ. ಹಾಕೊಳ್ದೇ ಇದ್ರೆ ಹಾಕೊಳ್ಬೇಡಿ, ನಾನು ಮಾತ್ರ ಹಾಕೋತೀನಿ.
ಹಾಗೆ ಅಂಜಲಿ ಹೇಳಿದ್ದರಿಂದ ಶಾರದಂಗೆ ಮೈಯೆಲ್ಲ ಉರಿಯುತ್ತೆ. ಇನ್ನು ಅಂಜಲಿ ತಿನ್ನೋದಕ್ಕೆ ಕೂತ್ಕೋತಾಳೆ. Anamika ತಾನು ಮಾಡಿದ್ದನ್ನೆಲ್ಲ ತಂದು ಬಡಿಸುತ್ತಾಳೆ. ಅಲ್ಲಿರುವವರನ್ನು ಯಾರನ್ನು ಹಚ್ಚಿಕೊಳ್ಳದೆ ಅಂಜಲಿ ಒಬ್ಬಳೇ ತಿಂತಾ ಇರ್ತಾಳೆ. ತನಗಾಗಿ ಮಾಡಿದ್ದನ್ನೆಲ್ಲ ಒಂದು ಚೂರು ಕೂಡ ಮಿಕ್ಕದೆ ಎಲ್ಲ ತಿಂದು ಬಿಡ್ತಾಳೆ. ಅಮ್ಮ ಅಮ್ಮ, ಅದು ಹೊಟ್ಟೆನಾ ಕೆರೆನಾ? ಹಾಗೆ ತಿಂತಾ ಇದ್ದೆ ಯಾಕೆ? ಯಾವತ್ತೂ ತಿನ್ನದವಳ ಹಾಗೆ ಎಲ್ಲ ನೀನೇ ತಿಂದೆ. ಮನೇಲಿ ಬೇರೆಯವರು ಕೂಡ ಇದ್ದಾರೆ ಅಂತ ಅವ್ರಿಗೂ ಕೂಡ ಸ್ವಲ್ಪ ಇಡಬೇಕು ಅಂತ ಕೂಡ ನಿಂಗೆ ಅನ್ಸ್ಲಿಲ್ವಾ?
ಆ ಆಸ್ತಿ ಪಾಸ್ತಿ ನೋಡೇ ಅಲ್ವಾ ನೀನು ನಿನ್ ಮಗನಿಗೆ ಕೊಟ್ಟು ಮದುವೆ ಮಾಡ್ದೆ, ಈಗ ಅನುಭವಿಸು, ಇನ್ನು ಮಾಡೋದೇನು ಇಲ್ಲ. ನೀವು ಕೂಡ ಏನ್ರಿ ಹೀಗೆ ಮಾತಾಡ್ತಾ ಇದ್ದೀರಾ? ಹೊಸ ಸೊಸೆನ ದಾರಿಲ್ ತರ್ಬೇಕು. ಹಾಗೆ ಶಾರದಾ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಮಧ್ಯದಲ್ಲಿ ಸೇರ್ಕೊಂಡು, ಅತ್ತೆ ನಿಮ್ಗೂ ಊಟ ಬಡಿಸ್ಲಾ ನಾನು? ನಾವು ಆಮೇಲೆ ತಿಂತೀವಮ್ಮ, ನೀನ್ ತಿನ್ಬಿಡಮ್ಮ. ನಾನು ಕೂಡ ನಿಮ್ ಜೊತೆನೆ ತಿಂತೀನಿ ಅತ್ತೆ, ಎಲ್ರು ಸೇರಿ ಒಂದೇ ಸಲ ಊಟ ಮಾಡೋಣ, ನೀವು ತಿನ್ಬೇಕು ಅಂದ್ಕೊಂಡಾಗ ಕರೀರಿ ಎಂದು Anamika ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. ಇದಕ್ಕೇನು ಎಲ್ರೂ ಅನಾಮಿಕಳನ್ನೇ ಇಷ್ಟಪಡೋದು, ಯಾವಾಗ್ಲೂ ತಗ್ಗಿ ಬಗ್ಗಿ ನಡೀತಾಳೆ, ಅನುಕೂಲವಾಗಿರ್ತಾಳೆ, ನಿಧಾನವಾಗಿ ಮಾತಾಡ್ತಾಳೆ, ಕೋಪ ಅನ್ನೋದೇ ಇದುವರೆಗೂ ತೋರಿಸ್ಲೇ ಇಲ್ಲ. ನಿಜವಾಗಿ ಹಳೆ ಸೊಸೆ ಬಂಗಾರ ರೀ. ಮತ್ತೆ ಅಂತಹ ಸೊಸೆನ ಹಿಡ್ಕೊಂಡು ನಿನ್ ಇಷ್ಟ ಬಂದ ಹಾಗೆ ಮಾತಾಡ್ದಿಯಲ್ವೇ? ಏನ್ ಮಾಡು ಅಂತೀರ ರೀ, ಎಲ್ರೂ ಅನಾಮಿಕಳನ್ನೇ ಮೆಚ್ಕೋತಾ ಇದ್ರೆ ನನಗೆ ನಿಜಕ್ಕೂ ಸಹಿಸಕ್ಕಾಗ್ಲಿಲ್ಲ. ಅದಕ್ಕೆ ಕಣೆ, ಹೆಂಗಸ್ರಿಗೆ ಯಾವಾಗ್ಲೂ ಮೂಗಿನ ಮೇಲೆ ಕೋಪ, ಮುಖದಲ್ಲಿ ದ್ವೇಷ ಇರುತ್ತೆ ಅಂತಾರೆ. ಒಂದು ಹೆಣ್ಣನ್ನು ನೋಡಿ ಮತ್ತೊಂದು ಹೆಣ್ಣು ಖಚಿತವಾಗಿ ದ್ವೇಷಿಸ್ತಾಳೆ, ಅಸೂಯೆ ಪಡ್ತಾಳೆ. ಅದು ಯಾವಾಗ್ಲೂ ನಡೆಯೋ ವಿಷಯನೇ ಅಲ್ವಾ? ನಮ್ಮ ಗಂಡಸರಿಗೇನು ಹೀಗೆ ಕೇಳಿ ಹಾಗೆ ಬಿಡ್ತೀವಿ, ಮತ್ತೆ ಕೈ ಕುಲುಕಿ ಸಂತೋಷವಾಗಿ ಮಾತಾಡ್ತೀವಿ. ಆದ್ರೆ ನೀವ್ ಹಾಗಲ್ವೇ? ಅದೇ ರೀ ನಮಗಿರುವ ಶಾಪ. ಈ ಹೊಸ ಸೊಸೆನ ಹೀಗೆ ಬಿಟ್ಬಿಟ್ರೆ ಏನೇನೋ ಮಾಡೋ ಹಾಗಿದ್ದಾಳೆ, ತಕ್ಷಣ ನಾನೇನೋ ಒಂದು ಮಾಡ್ಲೇಬೇಕು. ಹಾಗೆ ಅಂದುಕೊಂಡ ಶಾರದಾ 2 ದಿನ ಬಹಳ ಆಲೋಚಿಸುತ್ತಾಳೆ, ಒಂದು ನಿರ್ಣಯಕ್ಕೆ ಬರುತ್ತಾಳೆ. ಆ ದಿನ ರಾತ್ರಿ Anamika ರಮೇಶ್ರನ್ನು ಕರೆಸುತ್ತಾಳೆ, ಹಾಗೆ ಅಂಜಲಿ ಶ್ರೀನುವನ್ನು ಕೂಡ ಕರೆಸುತ್ತಾಳೆ. ಅವರ ಮುಂದೆ, ನಾನು ತುಂಬಾ ಆಲೋಚಿಸಿದ್ದೀನಿ, ಇನ್ನು ಮೇಲಿಂದ ಸೊಸೆಯರಿಬ್ರು ಬೇರೆ ಬೇರೆಯಾಗಿ ಅಡುಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೋತಾ ಇದ್ದೀನಿ. ನಾಳೆಯಿಂದ ಅಡುಗೆ ಮನೆಯಲ್ಲಿ 2 ಒಲೆಗಳಿರುತ್ತೆ, ಅದ್ರಲ್ಲಿ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಳ್ಳಿ. ಅಯ್ಯೋ ಅತ್ತೆ, ಬಿಡಿಯಾಗಿ ಏನಕ್ಕೆ, ಈಗ ಚೆನ್ನಾಗೇ ಇದೆಯಲ್ಲ? ಈಗೇನು ಚೆನ್ನಾಗಿಲ್ಲಮ್ಮ, ದಿನವೂ ಅನಾಮಿಕನೇ ಅಡುಗೆ ಮಾಡ್ತಾಳೆ, ನೀನು ತಿನ್ನೋದನ್ನ ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ. ಮೇಲಾಗಿ ನೀನು ದಿನವೂ ಮಾಂಸಾಹಾರನೇ ತಿಂತೀಯ. ಮಾಂಸ ವಾರದಲ್ಲಿ ಒಂದು ಸಲ ತಿಂದ್ರೆ ಚೆನ್ನಾಗಿರುತ್ತೆ, ಆದ್ರೆ ಹೀಗೆ ದಿನವೂ ತಿಂದ್ರೆ ಅದೇ ನಮ್ಮ ಆರೋಗ್ಯನ ನಾಶ ಮಾಡುತ್ತೆ. ಮೊದ್ಲಿಂದ ನೋಡ್ತಾ ಇದ್ದೀನಿ, ನೀವು ಮಾತಾಡೋದು ಏನು ಚೆನ್ನಾಗಿರಲ್ಲ ಅತ್ತೆ. ಪ್ರತಿ ವಿಷಯದಲ್ಲೂ ನಿಯಮ ಇಡ್ತಾ ಇದ್ದೀರಾ, ಹೀಗೆ ನಿಬಂಧನೆಗಳ ಮಧ್ಯೆ ಇರೋದು ನನಗಿಷ್ಟವಿಲ್ಲ. ನಾನು ತವ್ರ ಮನೆಗೆ ಹೋಗ್ತೀನಿ. ಹರಿ, ಏನಮ್ಮ ನೀನು, ಎಲ್ಲ ನಿನ್ ಇಷ್ಟನೇನಾ? ಗಂಡನ ಬಿಟ್ಟು ತವ್ರ ಮನೆಗೆ ಹೇಗೆ ಹೋಗ್ತೀಯಾ? ಸ್ವೇಚ್ಛೆ ಇಲ್ಲದ ಜಾಗದಲ್ಲಿ ಇರಬೇಕಾದ ಅಗತ್ಯ ನಂಗಿಲ್ಲ. ಹಾಗೆ ಇದ್ರೆ ನಾನು ವಿಚ್ಛೇದನ ಕೊಡೋದಕ್ಕೆ ಕೂಡ ಸಿದ್ಧವಾಗಿದ್ದೀನಿ. ಅದಂಗೆ ಕೋಪ ಒತ್ಕೊಂಡು ಬರುತ್ತೆ. ಇನ್ನು ಅಂಜಲಿ ಮುಂದೆ ಏನೋ ಮಾತನಾಡದೆ ಹಾಗೆ ಇದ್ದು ಬಿಡ್ತಾಳೆ.
ಇನ್ನು ಆಗಲೇ Anamika ಸೇರ್ಕೊಂಡು, ಅಮ್ಮ ಅಂಜಲಿ, ನೀನ್ ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ, ಇದು ನಿನ್ನ ಮನೆ, ನಿನ್ನನ್ನು ಯಾರು ಹೋಗು ಅಂತ ಹೇಳುವ ಹಕ್ಕಿಲ್ಲ. ಇಲ್ಲ ಅಂದ್ರೆ ಎರಡು ಒಲೆಗಳು ಬೇಡ ಅತ್ತೆ, ನಾನೇ ಅಡಿಗೆ ಮಾಡ್ತೀನಿ. ಅಮ್ಮ ಅಂಜಲಿ, ಇನ್ನು ನೀನ್ ಹೋಗಮ್ಮ ಹೋಗು. ಹಾಗೆ ಅಕ್ಕ ಎನ್ನುತ್ತಾ ಅಂಜಲಿ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಇನ್ನು ಶಾರದಾ ತನ್ನ ದೊಡ್ಡ ಸೊಸೆ ಅನಾಮಿಕಳನ್ನು ನೋಡಿ, ಏನಮ್ಮ ಆಕೆ ಹೀಗೆ ಮಾಡ್ತಾ ಇದ್ರೆ ನೋಡ್ತಾ ಹೇಗೆ ಸುಮ್ನಿದೀಯಾ? ನೀನು ಅವರಿಗೆ ಒತ್ತಾಸೆ ಕೊಡ್ತಾ ಇದೀಯಾ? ನಿನಗೆ ಅವಳು ಮಾಡುವ ಕೆಲಸ ಒಳ್ಳೇದು ಅನ್ನಿಸ್ತಾ ಇದೀಯಾ? ಅತ್ತೆ, ಏನೇನಾದ್ರೂ ಸರಿ ಮೊದ್ಲು ಹೇಳಿ ನೋಡ್ಬೇಕು, ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ರೆ ಎಲ್ರು ಕೇಳ್ತಾರೆ. ಇನ್ನು ನಾಳೆಯಿಂದ ಅವಳಿಗೇನು ಹೇಳ್ಬೇಡಿ, ನಾನೇ ನೋಡ್ಕೋತೀನಿ ಎಂದು ಅತ್ತೆ ಶಾರದಂಗೆ Anamika ಉತ್ತರ ಹೇಳುತ್ತಾಳೆ. ಇನ್ನು ಮಾರನೇ ದಿನ ಅಡಿಗೆ ಮಾಡುವ ಸಮಯದಲ್ಲಿ ಅಂಜಲಿ ಅಲ್ಲಿಗೆ ಬರ್ತಾಳೆ. ಅಂಜಲಿ, ನಾವು ಒಂದ್ಸಲ ಗುಡಿಗೆ ಹೋಗ್ ಬರೋಣವಾ? ಹಾಗೆ ಅಕ್ಕ, ನಿನ್ ಜೊತೆ ಎಲ್ಲಿಗಾದ್ರೂ ಬರ್ಬೇಕು ಅನ್ಸುತ್ತೆ, ಹೋಗೋಣ ಬಾ. ಹಾಗೆ ಅನಾಮಿಕಳ ಜೊತೆ ಅಂಜಲಿ ಗುಡಿಗೆ ಹೋಗುತ್ತಾಳೆ. ಹೋಗುವ ದಾರಿಯಲ್ಲಿ ಎಲ್ಲರೂ ಮಾಡರ್ನ್ ಬಟ್ಟೆಯಲ್ಲಿರುವ ಅಂಜಲಿಯನ್ನು ನೋಡಿ ನಗ್ತಾ ಇರ್ತಾರೆ. ಇನ್ನು ಮನೆಗೆ ಬಂದ ನಂತರ, ಏನಮ್ಮ, ನಾವು ಏನಾದ್ರೂ ತಪ್ಪು ಮಾಡಿದೀವಿ ಅಂತ ತಿಳಿತಾ ಇದ್ರೆ ಎಲ್ರೂ ನಮ್ಮನ್ನ ನೋಡಿ ಹುಚ್ಚರಾಗಿ ನಗ್ತಾರೆ. ನೀನು ಹಾಕೊಳ್ಳುವ ಬಟ್ಟೆಗಳು ಇಲ್ಲಿ ಹಾಕೊಳ್ಳೋದಲ್ಲ, ಅದಕ್ಕೆ ಅವರು ನಿನ್ನ ನೋಡಿ ನಗ್ತಾ ಇದ್ರು. ಅದಕ್ಕೆ ನೀನು ಇಲ್ಲಿರುವಷ್ಟು ದಿನ ಒಳ್ಳೆ ಬಟ್ಟೆ ಹಾಕೊಳ್ಳೋದನ್ನೇ ಅಭ್ಯಾಸ ಮಾಡ್ಕೋಬೇಕು. ಹಾಗೆ ಅಕ್ಕ. ಇನ್ನೊಂದು ವಿಷಯ, ನೀನು ನಿಮ್ಮ ಅಮ್ಮ ಅಪ್ಪನ್ಗೆ ಗೌರವ ಕೊಡ್ತೀಯಾ ಇಲ್ವಾ? ಕೊಡ್ತೀನಿ. ಹಾಗೆ ನಮಗೆ ಅತ್ತೆ ಮಾವ ಕೂಡ ಅಮ್ಮ ಅಪ್ಪನಿಗೆ ಸಮಾನಾದವರು, ಅವರಿಗೆ ಕೂಡ ಗೌರವ ಕೊಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಅಮ್ಮ ಅಪ್ಪನ ಹತ್ತಿರ ಸ್ವಲ್ಪ ದಿನವೇ ಇರ್ತೀವಿ, ಅದೇ ಅತ್ತೆ ಮಾವಂದಿರ ಹತ್ರ ಅಂತೂ ಇನ್ನೂ ಹೆಚ್ಚು ದಿನ ಇರ್ತೀವಿ. ಆದ್ದರಿಂದ ಅವರನ್ನು ಗೌರವಿಸಿ ಅವರಿಗೆ ಯಾವ ಕಷ್ಟವೂ ಬಾರದ ಹಾಗೆ ನೋಡ್ಕೋಬೇಕಾದ ಜವಾಬ್ದಾರಿ ನಮ್ಮೇಲಿದೆ. Anamika ಹೇಳುವ ಒಂದೊಂದು ಮಾತು ಅಂಜಲಿಯ ಮನಸ್ಸಿಗೆ ಬಹಳ ತಗುಲುತ್ತದೆ. ಅವಳಲ್ಲಿ ಬದಲಾವಣೆ ಬರೋದಕ್ಕೆ ಶುರುವಾಗುತ್ತೆ. ಆ ಮಾರನೇ ದಿನದಿಂದ ಮಾಡರ್ನ್ ಬಟ್ಟೆಗಳನ್ನು ಹಾಕೊಳ್ಳೋದನ್ನ ಬಿಟ್ಟು ಸೀರೆಗಳನ್ನು ಉಟ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಅಡುಗೆ ಮನೆಗೆ ಹೋಗಿ ಅನಾಮಿಕಂಗೆ ಸಹಾಯ ಮಾಡ್ತಾಳೆ. ಅಕ್ಕ, ಇನ್ ಮೇಲಿಂದ ವಾರದಿಂದ ಒಂದು ಸಲ ಮಾತ್ರವೇ ನಾವು ಮಾಂಸಾಹಾರ ಮಾಡ್ಕೊಳ್ಳೋಣ. ತುಂಬಾ ಒಳ್ಳೆ ನಿರ್ಣಯ ತಗೊಂಡಿದ್ದೀಯ ಅಂಜಲಿ. ಮಾಂಸಕ್ಕಿಂತ ನಮ್ಮ ಹಸಿರು ತರಕಾರಿಯಲ್ಲೇ ಹೆಚ್ಚು ಪೋಷಕಾಂಶ ಇರುತ್ತೆ. ನಂಗೂ ಕೂಡ ಅಡಿಗೆ ಮಾಡೋದು ಹೇಳ್ಕೊಡಕ್ಕ, ನಾನು ಇದುವರೆಗೂ ಅಡಿಗೆನೇ ಮಾಡಿಲ್ಲ. ಓ, ಅದಕ್ಕೇನಾ ಆ ದಿನ ಅತ್ತೆ ಇನ್ನೊಂದು ಒಲೆ ಇಡ್ತೀನಿ ಅಂದ್ರೆ ಭಯಪಟ್ಟೆ? ಇನ್ನು ನೀನು ಭಯಪಡಬೇಕಾದ ಅಗತ್ಯವಿಲ್ಲ, ನಾನು ನಿನಗೆ ಅಡಿಗೆ ಹೇಗೆ ಮಾಡ್ಬೇಕೋ ಕಲಿಸ್ತೀನಿ. ಹಾಗೆ ಅಂಜಲಿಗೆ Anamika ಅಡಿಗೆ ಹೇಗೆ ಮಾಡ್ಬೇಕೋ ಕಲಿಸುತ್ತಾಳೆ. ಸ್ವಲ್ಪ ದಿನದಲ್ಲಿಯೇ ಅಂಜಲಿಯಲ್ಲಿ ಬದಲಾವಣೆ ಶುರುವಾಗುತ್ತದೆ. ಹೊಸ ಸೊಸೆಯಲ್ಲಿ ಬದಲಾವಣೆ ಬರುವುದನ್ನು ನೋಡಿ ಶಾರದ ಬಹಳ ಸಂತೋಷಿಸುತ್ತಾಳೆ. ಏನು ಅಂದ್ರೆ ಹಳೆ ಸೊಸೆ ಹೊಸ ಸೊಸೆನ ಪೂರ್ತಿಯಾಗಿ ಬದಲಾಯಿಸಿದ್ಲು, ನೋಡಿದ್ರಾ?
ಅದಕ್ಕೆ ಎಲ್ರೂ ಅನಾಮಿಕಳನ್ನೇ ಅಷ್ಟೆಲ್ಲ ಇಷ್ಟಪಡೋದು. ಆ ವಿನಯ, ವಿಧೇಯತೆ, ಪ್ರೇಮ, ಗೌರವ ಎಲ್ಲನೂ ಸೇರಿಸಿ ಲಕ್ಷಣವಾಗಿರ್ತಾಳೆ.
ಅದಕ್ಕೆ ರೀ, ನನ್ನ ಹಳೆ ಸೊಸೆನ ನೋಡಿದ್ರೆ ನನಗೆ ಅಸೂಯೆ, ನಾನು ಯಾಕೆ ಅಂತಹ ಸೊಸೆಯಾಗಿರ್ಲಾರ್ದೆ ಹೋದೆ ಅಂತ ಅವಾಗವಾಗ ಹಾಗನ್ಸುತ್ತೆ. ಹಾಗೆ ಶಾರದಾ ತನ್ನ ಇಬ್ಬರು ಸೊಸೆಯರನ್ನು ನೋಡಿ ಸಂತೋಷ ಪಡುತ್ತಾಳೆ. ಇನ್ನು ಆ ಕುಟುಂಬದಲ್ಲಿ ಯಾವ ಸಮಸ್ಯೆಯೂ ಬಾರದ ಹಾಗೆ ನೋಡಿಕೊಳ್ಳುತ್ತಾ ಎಲ್ಲರನ್ನು ಸಂತೋಷದಿಂದ ಕಾಪಾಡಿಕೊಳ್ಳುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.